ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಶುಕ್ರವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಒಂದು ಪ್ರೋಮೋ ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಸಂಚಿಕೆಯಲ್ಲಿ ಮೊದಲಿಗೆ ಪುಟ್ಟಕ್ಕ ಅವರು ಸಹನಾ ಬದುಕಿರ್ಬೋದು ಅಂತ ಅಂದ್ಕೊಂಡು ಸಹನಾನ ಹುಡುಕ್ಬೇಕು. ಬೆಂಗಳೂರಲ್ಲಿ ಹುಡ್ಕೋಕ್ಕೋಸ್ಕರ ಕಂಟಿನ ಕರ್ಕೊಂಡು ಬೆಂಗಳೂರಿಗೆ ಹೋಗಿರ್ತಾರೆ. ಎಲ್ಲ ಕಡೆ ಸಹನಾ ಅವ್ರನ್ನ ಹುಡುಕ್ತಾರೆ. ಆಗ ಸಹನಾ ಎಲ್ಲೂ ಕೂಡ ಕಾಣಿಸ್ಕೊಳ್ಳೋದಿಲ್ಲ. ಆಗ ಪುಟ್ಟಕ್ಕ ಅವ್ರಿಗೆ ತುಂಬಾ ಬೇಜಾರಾಗುತ್ತೆ. ಆಗ ಪುಟ್ಟಕ್ಕ ಮತ್ತು ಕಂಠಿ ಬೆಂಗಳೂರಿಂದ ಮತ್ತೆ ತಿರ್ಗಾ ವಾಪಸ್ ಮನೆಗೆ ಬರ್ತಾರೆ. ಆಗ ಕಂಠಿ ಅವರು ಮತ್ತೆ ಪುಟ್ಟಕ್ಕ, ಗೋಪಾಲ, ಸ್ನೇಹ ಎಲ್ಲರೂ ಕೂಡ ಮನೆಯಲ್ಲಿ ಕೂತಿರ್ತಾರೆ. ಸಹನಾ ಕಾರ್ಯ ನಡೆಯುವಾಗ ಪುಟ್ಟಕ್ಕ ಅವ್ರಿಗೆ ಪ್ರಜ್ಞೆ ಇಲ್ಲದೆ ಇರೋದ್ರಿಂದ ಕಾರ್ಯ ನಿಂತೋಗಿರುತ್ತೆ. ಜೊತೆಗೆ ಸಹನಾನು ಕೂಡ ಸಿಕ್ಕಿರೋದಿಲ್ಲ. ಅದಕ್ಕೋಸ್ಕರ ಪುಟ್ಟಕ್ಕ ಅವರು ಕಾರ್ಯನ ಮತ್ತೆ ಶುರು ಮಾಡೋಣ ಅಂತ ಅಂದ್ಕೊಳ್ತಾರೆ. ಆಗ ಪುಟ್ಟಕ್ಕ ಅವರು, ಸಿರಿ, ಸ್ನೇಹ, ಸಹನಾ ಕಾರ್ಯ ಮಾಡೋದಿಕ್ಕೆ ಏನು ಬೇಕು ಅದಕ್ಕೆ ತಯಾರಿ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು, ಶ್ರೀ, ಈಗ ನೀವು ಅತ್ತೆಗೆ ಫೋನ್ ಮಾಡಿ ಬರೋದಿಕ್ಕೆ ಹೇಳಿ ಅಂತ ಹೇಳ್ತಾರೆ. ಆಗ ಕಂಠಿ ಅವರು, ಅವ್ವ ಈ ಕಾರ್ಯನ ಮಾಡಲೇಬೇಕಾ ಅಂತ ಕೇಳ್ತಾರೆ. ಅದಕ್ಕೆ ಗೋಪಾಲ್ ಅವರು, ಇದೇ ನಡಿ ಅಂದರೆ ಹಿಂಗಂತ ಕೇಳ್ತೀರಾ? ಅವತ್ತೇ ಐನಾರು ಹೇಳಿದ್ರಲ್ವಾ ಸಮಯಕ್ಕೆ ಸರಿಯಾಗಿ ಎಲ್ಲನೂ ಮುಗಿಸ್ಬೇಕು ಅಂತ, ಇನ್ನು ತಡ ಮಾಡೋದು ಬೇಡ ಅಂತ ಹೇಳ್ತಾರೆ. ಆಗ ಕಂಠಿ ಅವರು, ದಿಟನೆ ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ, ಆದರೆ ಸಹನಾ ಅವರು ಬದುಕಿರ್ಬೇಕಾದ್ರೆ ಇದನ್ನೆಲ್ಲ ಯಾಕೆ ಮಾಡಬೇಕು ಅಂತ ಹೇಳ್ತಾರೆ. ಆಗ ಕಂಠಿ ಹೇಳಿದ ಮಾತನ್ನ ಕೇಳಿ ಎಲ್ಲರಿಗೂ ಕೂಡ ಶಾಕ್ ಆಗುತ್ತೆ. ಆಗ ಸ್ನೇಹ ಅವರು ಪುಟ್ಟಕ್ಕ ಮತ್ತು ಕಂಟಿನೇ ನೋಡ್ತಾ ಇರ್ತಾರೆ. ಅವ್ವಂಗು ಮತ್ತು ಶ್ರೀಗೂ ಅಕ್ಕ ಸಿಕ್ಕಿರ್ಬೋದಾ ಅಥವಾ ನೋಡ್ಕೊಂಡು ಬಂದಿರ್ಬೋದಾ ಅಂತ ಪುಟ್ಟಕ್ಕ ಅವ್ರನ್ನೇ ನೋಡ್ತಾ ಇರ್ತಾರೆ. ಆದರೆ ಪುಟ್ಟಕ್ಕ ಅವ್ರಿಗೂ ಕೂಡ ಈ ವಿಷಯ ತುಂಬಾ ದೊಡ್ಡ ಶಾಕ್ ಕೊಡುತ್ತೆ. ಇದಾಗಿತ್ತು ಶುಕ್ರವಾರದ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.